ಓಂ ವಿಷ್ಣುವೇ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ವಿಶೇಷವಾಗಿ ನಾನು ಮಾತಾಡ್ತಿರುವಂಥದ್ದು ಕರ್ಕಟಕ ರಾಶಿಯಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ. ಜುಲೈ ಎರಡು ಸಾವಿರದ ಇಪ್ಪತ್ತೈದು ಈ ಒಂದು ತಿಂಗಳ ಭವಿಷ್ಯ ಯಾವ ರೀತಿ ಇರುತ್ತೆ, ಹೇಗೆಲ್ಲ ಇರುತ್ತೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ನಿಮ್ಮ ಹೆಸರು ಹಿ, ಹು, ಹೇ, ಹೋ, ಡ, ಡಿ, do, day, ಡೋ. ಸೊ ಇಷ್ಟು ಅಕ್ಷರಗಳಲ್ಲಿ ನಿಮ್ಮ ಹೆಸರಿತ್ತು ಅಂದರೆ ತುಂಬ ರೇರ್ ಅಲ್ಲ. ಡ ಅನ್ನೋ ಅಕ್ಷರ ಸ್ವಲ್ಪ ಕಷ್ಟ, ಬಟ್ ಸಮ್ಟೈಮ್ಸ್ ತುಂಬ ಜನ ಇಟ್ಟಿರ್ತಾರೆ. ಡಿ ಅನ್ನೋ ಅಕ್ಷರದಿಂದ ತುಂಬ ಹೆಸರು ಬರುತ್ತೆ. ಬಟ್ ಅಗೇನ್ ಡಿ ನಾವು ಇಂಗ್ಲೀಷಲ್ಲಿ ನೋಡಿದಾಗ ಕನ್ನಡದಲ್ಲಿ ಅದು ಡ ಅನ್ನೋ ಸೌಂಡ್ ಕೂಡ ಬರುತ್ತೆ, ಡ ಕೂಡ ಬರುತ್ತೆ. ಸೊ ಬಟ್ ನಾವು ಸ್ಪೆಸಿಫಿಕ್ ಆಗಿ ಯಾವ ಒಂದು ಫಾರ್ಮೆಟ್ನ ಫಾಲೋ ಮಾಡ್ತಿದ್ದೀವಿ, ಡ ಸೌಂಡ್ ಇಂಪಾರ್ಟೆಂಟ್. ಸಿ ವರ್ಡ್ಸ್ಗಿಂತನೂ ಸೌಂಡ್ ಇಂಪಾರ್ಟೆಂಟ್. ಸೊ ಡ ಅನ್ನೋ ಸೌಂಡಿಂದ ಬರ್ತಿದೆ ಅಂದಾಗ ಮಾತ್ರ ನೀವು ಈ ಕರ್ಕಟಕ ರಾಶಿ ನೋಡ್ಬೋದು. ಅದೇ ರೀತಿ ಹಿ, ಹು, ಹೆ ಈ ರೀತಿಯಾದ ಅಕ್ಷರಗಳು ಸಹ ಕರ್ಕಾಟಕ ರಾಶಿಯಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ. ನಾನು ಯಾಕೆ ಈ ಅಕ್ಷರಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ, ತುಂಬಾ ಜನಕ್ಕೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ. ತುಂಬಾ ಜನ ಕಮೆಂಟ್ಸ್ ಎಲ್ಲ ಆಗ್ತಿದ್ರೆ, ಮೇಡಮ್ ನನಗೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ, ಬಟ್ ನನ್ನ ಅಕ್ಷರ ಈ ಒಂದು ಲೆಟರಿಂದ ಸ್ಟಾರ್ಟ್ ಆಗುತ್ತೆ, ನಾನು ಈ ಒಂದು ಕಾರ್ಯಕ್ರಮನ ನೋಡಬಹುದಾ ಅಂತ ಹೇಳಿ. ಹಾಗಾಗಿ ಕನ್ಫ್ಯೂಷನ್ ಬೇಡ ಅಲ್ವಾ? ನಿಮ್ಮ ಅನುಕೂಲಕ್ಕೋಸ್ಕರನೇ ಪ್ರೋಗ್ರಾಮ್ ಮಾಡ್ತಿರೋದ್ರಿಂದ ನಿಮ್ಗೆ ಯಾವ ರೀತಿ ಅನುಕೂಲ ಬೇಕೋ ಆ ರೀತಿ ನಾನು ಸ್ವಲ್ಪ ಚೇಂಜಸ್ನ ಮಾಡ್ಕೊಂಡಿದ್ದೀನಿ. ಸೊ ಅಕ್ಷರಗಳನ್ನ ತಿಳಿಸ್ಕೊಟ್ಟಾಗ ಏನಾಗುತ್ತೆ, ನಿಮ್ಮ ಹೆಸರು ಈ ಅಕ್ಷರಗಳಲ್ಲಿತ್ತು ಅಂತಂದ್ರೆ ಹೌ ಹೌದಲ್ಲ ಇದು ನನ್ನ ಒಂದು ಸಂಬಂಧಪಟ್ಟಿರುವಂತಹ ಕಾರ್ಯಕ್ರಮ ಅಂತ ಹೇಳಿ ನೀವು ಚೆಕ್ ಮಾಡ್ತೀರಾ. ಅಕಸ್ಮಾತ್ ತುಂಬಾ ಜನಕ್ಕೆ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಗೊತ್ತಿರುತ್ತೆ, ಯಾವ ನಕ್ಷತ್ರ ಯಾವ ರಾಶಿ. ಈಗೆಲ್ಲ ತುಂಬಾ ಜನ ಅಡ್ವಾನ್ಸ್ಡ್ ಇದ್ದೀರಾ. ಸ್ವಲ್ಪ ಈ ರಾಶಿ ನಕ್ಷತ್ರದವ್ರು ಗೊತ್ತಿಲ್ದಿರೋರು ಸ್ವಲ್ಪ ಎಲ್ಲ ಓಲ್ಡ್, ಎಲ್ಲ ಒಂದು ನೈನ್ಟೀನ್ ಏಯ್ಟೀಸು ಸೆವೆಂಟೀಸು ಈ ರೀತಿ ಜನದ ಜನಗಳು ಹುಟ್ಟಿರುವಂಥವ್ರು. ಯಾಕಂದ್ರೆ ತುಂಬಾ ಜನ ಬರ್ಕೊಂಡಿರಲ್ಲ, ಬರ್ದಿದ್ರು ಯಾವುದೋ ಬುಕ್ಕಲ್ಲಿ ಬರ್ದಿದ್ದೆ, ಎಲ್ಲೋ ಬರ್ದಿದ್ದೆ, ಅದು ಮಿಸ್ ಆಗೋಯ್ತು ಅಂತಿರುತ್ತೆ. ಇಲ್ಲಾಂದ್ರೆ ಏನಂತಾರೆ, ನೀನು ಈ ಒಂದು ಅಮಾವಾಸ್ಯೆಗೆ, ಭೀಮನ ಅಮಾವಾಸ್ಯೆಗೆ ನೀನು ಹುಟ್ಟಿದ್ದು, ಇಲ್ಲ ಈ ಅಮಾವಾಸ್ಯೆಗೆ ಹುಟ್ಟಿದ್ದು, ಅಥವಾ ಯಾವುದೋ ಒಂದು ಹಬ್ಬಗಳನ್ನ ಒಂದು ರೆಫರೆನ್ಸ್ ಆಗಿ ಇಟ್ಕೊಂಡು ಇದಾದ್ಮೇಲೆ ಮೂರು ದಿನಕ್ಕೆ ಹುಟ್ಟಿದ್ಯಾ, ಇದಾದ್ಮೇಲೆ ನಾಲ್ಕು ದಿನಕ್ಕೆ ಹುಟ್ಟಿದ್ಯಾ ಅಂತ ಹೇಳಿ ಕೂಡ ತಿಳಿಸ್ಕೊಡ್ತಿರ್ತಾರೆ. ಬಟ್ ಈಗೆಲ್ಲ ಈವನ್ ಡೇಟ್ ಆಫ್ ಬರ್ತ್ ಮತ್ತೆ ಬರ್ತ್ ಸರ್ಟಿಫಿಕೇಟ್ ಮ್ಯಾಂಡೇಟರಿ ಜೊತೆಗೆ ಮಕ್ಕಳು ಹುಟ್ಟಿರೋಂಥವ್ರು ದೊಡ್ಡವರು ಸಹ ಅಷ್ಟು ಅರಿವು ಬಂದಿದೆ, ಅಷ್ಟೊಂದು ಜ್ಞಾನ ಪಡ್ಕೊಂಡಿದ್ದಾರೆ ಅಂತಂದ್ರೆ ಅವ್ರಿಗೆ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಮಹತ್ವ ಏನು ಅನ್ನೋದು ಅಷ್ಟು ಅರ್ಥ ಆಗಿದೆ. ಯಾಕಂದ್ರೆ this are all true science. ಇದು ಯಾವುದೇ ರೀತಿಯಾದ ಒಂದು ಏನು ಒಂದು ರೀತಿಯ ಸ್ಟೂ ಸೂಪರ್ಸ್ಟಿಷಿಯಸ್ ಬಿಲೀವು ಹಂಗಂತಾರೆ ಹೀಗಂತಾರೆ ಇಲ್ಲ. It's it's all science. ನಿಮ್ಗೆ ಈಸಿಯಾಗಿ ಟೆಕ್ನಿಕಲ್ ಆಗಿ ನೀವು ಇದನ್ನು ಕ್ರ್ಯಾಕ್ ಮಾಡ್ಬೋದು. ಈ ಸಂದರ್ಭದಲ್ಲಿ ಈ ನಕ್ಷತ್ರ ಇದ್ದಾಗ, ಈ ರಾಶಿಯಲ್ಲಿದ್ದಾಗ ಈ ರೀತಿ ಮಳೆ ಬರುವಂಥದ್ದು ಪ್ರತಿಯೊಂದು ಕೂಡ it's all you know calculated, ಈಸಿಯಾಗಿ ಕ್ಯಾಲ್ಕುಲೇಷನ್ಸ್ ಅಲ್ಲೇ ಬರುವಂತಹ ಒಂದು ವಿಜ್ಞಾನ ಇದು. ಸೊ ಹಾಗಾಗಿ ಇವಾಗೆಲ್ಲ there is no ಏನೋ ಆಗಬಹುದು ಅನ್ನೋದಿಲ್ಲ, ಇದು ನಿಮ್ಮ ಜೀವನದಲ್ಲಿ ನಡೆದೇ ನಡೆಯುತ್ತೆ, ಈ ಒಂದು ಘಟನೆ ನಿಮ್ಮ ಸಂಭವ ಇದ್ದೇ ಇರುತ್ತೆ. ಬಟ್ ನೆಗೆಟಿವ್ ಘಟನೆಗಳು ನಡೀತು ಮೇಡಮ್, ಏನು ಮಾಡ್ಬೋದು, ಪರಿಹಾರಗಳಿರುತ್ತೆ. ಅದಕ್ಕೆ ನಾನು ನಿಮಗೆ ಸರಳವಾಗಿ ಸ್ವಲ್ಪ ಈಸಿಯಾಗಿ, ಸಿ ಡೇಟ್ ಆಫ್ ಬರ್ತ್ ಗೊತ್ತಿದೆ ಮೇಡಮ್ ನನಗೆ ಅಂತಂದ್ರೆ ಈ ಮೂರು ನಕ್ಷತ್ರಗಳು ಹುಟ್ಟಿರ್ತೀರ, ಪುನರ್ವಸು, ಪುಷ್ಯ ಮತ್ತೆ ಆಶ್ಲೇಷ. ಪುನರ್ವಸು ನಾಲ್ಕನೇ ಚರಣ ಮಾತ್ರ ಬರುತ್ತೆ ಕರ್ಕಟಕ ರಾಶಿಯಲ್ಲಿ, ಇನ್ನು ಮಿಕ್ಕ ಮೂರು ಚರಣಗಳಿಗೂ ಕೂಡ ಮಿಥುನ ರಾಶಿಯಲ್ಲೇ ಇರುತ್ತೆ. ಸೊ ಪುಷ್ಯ ನಕ್ಷತ್ರ ನಾಲ್ಕು ಚರಣಗಳಿರುತ್ತೆ ಮತ್ತೆ ಆಶ್ಲೇಷ ನಕ್ಷತ್ರ ನಾಲ್ಕು ಚರಣಗಳಿರುತ್ತೆ. ಸೊ ವಿಶೇಷವಾಗಿ ಇಲ್ಲಿ ನಾವು ನೋಡುವಂಥದ್ದು ಜುಲೈ ಎರಡ್ ಸಾವಿರದ ಇಪ್ಪತ್ತೈದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ನಾವು ಚಾರ್ಟ್ ಹಾಕಿ ನೋಡಿದ್ರೆ ಜುಲೈ ಮಂತಲ್ಲಿ ಕರ್ಕಟಕ ರಾಶಿಯಲ್ಲಿ ಬುಧ ಇರುತ್ತೆ. ಸೊ ಅದರ ನೆಕ್ಸ್ಟ್ ಸಿಂಹ ರಾಶಿಯಲ್ಲಿ ನಾವು ಕಾಣುವಂಥದ್ದು ಕುಜ ಮತ್ತು ರಾಹು. ಸೊ ಎರಡನೇ ಮನೆಯಲ್ಲಿ ಯಾವಾಗ ಕುಜ ಮತ್ತು ರಾಹು ಎರಡು ಕೂಡ ಪ್ರಾಬ್ಲಮೆಟಿಕ್ ಆಗಿರುವಂಥದ್ದು. ಅಂದರೆ ಕುಜ is basically ಒಳ್ಳೆ ಶುಭ ಗ್ರಹವೇ ಸಹ, ಆದರೆ ಯಾವಾಗ ಬೇರೆ ಒಂದು ನೆಗೆಟಿವ್ ಅಂದರೆ ಅಶುಭ ಗ್ರಹದ ಜೊತೆಗೆ ಯಾವಾಗ ಅದು ಅಸೋಸಿಯೇಟ್ ಆಗುತ್ತೆ ಅಥವಾ ಕಾಂಬಿನೇಷನ್ ಬರುತ್ತೆ ಅಥವಾ ಪೊಸಿಷನ್ಸ್ ಬರುತ್ತೆ ಅಂತ ಸಂದರ್ಭದಲ್ಲಿ ಅದು ಇನ್ನೂ ಜಾಸ್ತಿ ಮಾಡುತ್ತೆ ನೆಗೆಟಿವ್ ಥಿಂಗ್ಸ್ನ. ಸ್ವಲ್ಪ ಜಗಳ, ಸ್ವಲ್ಪ ಜಾಸ್ತಿ ಜಗಳ, ಸ್ವಲ್ಪ ಲಿಟಿಗೇಷನ್, ಜಾಸ್ತಿ ಕೇಸಸ್ ಹಾಕೋದು, ಲಿಟಿಗೇಷನ್ ಆಗೋದು, ಸ್ವಲ್ಪ ಪ್ರಾಬ್ಲಮ್ ಆಯಿತು ಇನ್ನೂ ಸ್ವಲ್ಪ ಜಾಸ್ತಿ ಆಗುವಂಥದ್ದು. ಸೊ ಆದಷ್ಟು ಕರ್ಕಾಟಕ ರಾಶಿಯವರು ತುಂಬ ಕೇರ್ಫುಲ್ ಆಗಿರಬೇಕು. ಕಳ್ಳತನ ಆಗುವಂಥದ್ದು, ನಿಮ್ಮ ಮನೆ, ಒಡವೆ, ವಸ್ತ್ರ ಅಥವಾ ಏನೋ ಒಂದು ವಿಚಾರಗಳು ಕಳ್ಳತನ ಆಗುವಂಥ ಚಾನ್ಸಸ್ ಇದೆ. ಯಾವುದೇ ರಾಶಿ, ಇದು ಏನು ಯಾವುದೇ ನಕ್ಷತ್ರ ನಾನು ಹೇಳ್ತಿಲ್ಲ ಸ್ಪೆಸಿಫಿಕ್, ಬಟ್ ಅದರಲ್ಲೂ ವಿಶೇಷವಾಗಿ ಪುಷ್ಯ ಮತ್ತು ಆಶ್ಲೇಷ ಕೇರ್ಫುಲ್ ಆಗಿರಬೇಕು. ಕರ್ಕಾಟಕ ರಾಶಿಯಲ್ಲಿ ಹುಟ್ಟಿರುವಂಥವ್ರು ಪುಷ್ಯ ಮತ್ತು ಆಶ್ಲೇಷ ನಕ್ಷತ್ರದವರು ಸ್ವಲ್ಪ ಮಟ್ಟಿಗೆ ಕಳ್ಳತನ ಆಗುವಂಥದ್ದು, ಮನೇಲಿ ಏನಾದ್ರು ಮಿಸ್ಸಿಂಗ್ ಆಗುವಂಥದ್ದು ತುಂಬ ಜನಕ್ಕೆ ಗೊತ್ತಾಗೋದೇ ಇಲ್ಲ. ಸ್ಪೆಷಲಿ ಒಡವೆ ಆ ಥರ ಎಲ್ಲ ಏನಾದ್ರು ಇರುತ್ತೆ. ಹೆಣ್ಣು ಮಕ್ಕಳು ಸ್ವಲ್ಪ ಬೇಸಿಕಲ್ಲಿ ಹೇಳ್ಬೇಕು ಅಂದರೆ ಎಲ್ಲೋ ಇಟ್ಟಿರ್ತೀರಾ ಇಟ್ಟಿದ್ದೀರಾ ಅಂತ ಹೇಳಿ ಸುಮ್ಮನೆ ಇರ್ತೀರಾ, ಚೆಕ್ ಮಾಡ್ಕೊಳ್ಳಿ ಎಲ್ಲಿ ಹೋಗಿರುತ್ತೆ ಏನು. ತುಂಬ ಜನ ಅಂಜನಶಾಸ್ತ್ರ ಕಾರ್ಯಕ್ರಮ ನೋಡಿದಾಗ ನನ್ಗೆ ಕಾಲ್ ಮಾಡಿ ಹೇಳ್ತಿರ್ತಾರೆ, ಇಲ್ಲೇ ಇತ್ತು ಮೇಡಮ್, ನಾನು ಬೀರುನಲ್ಲೇ ಇಟ್ಟಿದ್ದೆ, ಹಿಂಗೆ ಇತ್ತು ಅಂತ ಹೇಳಿ. ನಾವು ಅದನ್ನ ಅಂಜನದಲ್ಲಿ ಚೆಕ್ ಮಾಡಿ ಏನಾದ್ರು ಹೋಗಿದ್ರೆ ಅದನ್ನ ಹೇಗೆ ಕಳ್ಳತನವಾಗಿದೆಯಾ ಅಥವಾ ಮನೆಯಲ್ಲೇ ಇದೆಯಾ. ಎಷ್ಟು ಜನ ಮನೆಯಲ್ಲೇ ಇರುತ್ತೆ ಅದು, ನಾವು ಅಂಜನದಲ್ಲಿ ನೋಡಿದಾಗ ಎಷ್ಟೋ ಜನಗಳ ಮನೆಯಲ್ಲೇ ಸಹ ಇರುತ್ತದು, ಅವ್ರು ಹುಡ್ಕೊಂಡು ಹುಡ್ಕೊಂಡಿರೋದಿಲ್ಲ ಸರಿಯಾಗಿ. ಸೊ ಎಷ್ಟೋ ಜನ ಅಂಜನ ಶಾಸ್ತ್ರದಲ್ಲಿ ನಾವು ನೋಡಿದೀವಿ ಸಹ, ಅದು ಯಾರೋ ತೊಗೊಂಡು ಹೋಗಿದ್ದಾರೆ, ಕದ್ಕೊಂಡು ಹೋಗಿದ್ದಾರೆ, ರಿಲೇಷನ್ಸೇ ಇರ್ತಾರೆ, ಅದು ತುಂಬ ಬೇಜಾರು ಅನ್ಸುತ್ತೆ. ರಿಲೇಷನ್ಸೇ ಇರ್ತಾರೆ, ಏನೋ ಫಂಕ್ಷನ್ಸ್ ಇರುತ್ತೆ ಅಂತ ಟೈಮಲ್ಲಿ ತೊಗೊಂಡು ಹೋಗ್ಬಿಟ್ಟಿರ್ತಾರೆ. ಕೇರ್ಫುಲ್ ಆಗಿರಬೇಕು ನೀವು, ನಿಮ್ಮ ವಸ್ತುಗಳು, ನಿಮ್ಮ ಸ್ಪೆಷಲಿ ಇಂಥ ಒಂದು, ಯಾಕಂದರೆ ಚಿನ್ನ ಎಲ್ಲರಿಗೂ ಇಂಪಾರ್ಟೆಂಟ್. ಇಲ್ಲದೆ ಇರೋರು ಈ ಪ್ಲೆಜ್ ಮಾಡ್ತಿರೋಂಥವ್ರು ತುಂಬ ಜನ ಕಾಂಟ್ಯಾಕ್ಟ್ ಮಾಡಿರೋಂಥವ್ರು ಹೇಳ್ತಿರ್ತಾರೆ, ಅಯ್ಯೋ ಮೇಡಮ್ ಒಂದು ತಿಂಗಳು ತಂದು ಇಟ್ಕೊಳಕ್ಕಾಗಲ್ಲ, ಮತ್ತೆ ಮತ್ತೆ ಹೋಗ್ತಿರುತ್ತೆ, ಅದು ನಮ್ಮ ಪರಿಸ್ಥಿತಿನ ಅಥವಾ ನನ್ನ ಕರ್ಮನ ಅದನ್ನ ನಾನು ಉಪಯೋಗಿಸೋಕ್ಕೆ ಆಗಿ ತೊಗೊಂಡಿದ್ದಷ್ಟೇ, ನಾನು ಅದನ್ನು ತೊಗೊಂಡೋಗಿ ಪ್ಲೆಜ್ ಮಾಡಿದ್ದೀನಿ ಅಷ್ಟೇ, ಒಂದು ಸಲನೂ ಸಹ ಅದನ್ನು ಸರಿಯಾಗಿ ಹಾಕ್ಕೊಂಡು ಇಲ್ಲ ನಾನು ಅಂತೆಲ್ಲ ಹೇಳಿ ಇರೋರು ಕಾಪಾಡ್ಕೊಳ್ಳಿ, ಕೇರ್ಫುಲ್ ಆಗಿರಿ. ಸ್ಪೆಷಲಿ ಇಂಥ ಒಂದೆಲ್ಲ ನಾವು ಪ್ರಿಡಿಕ್ಷನ್ಸ್ ಕೊಟ್ಟಾಗ ನೀವು ಅದನ್ನ ಸೀರಿಯಸ್ ಆಗಿ ತಗೊಂಡು ಹೌದು ಮೇಡಮ್ ಹೇಳ್ತಿದ್ದಾರೆ ಅಂದಾಗ ಕಾಪಾಡ್ಕೋಬೇಕು. ಮಿಸ್ ಆಯ್ತು ಅಂದರೆ ತುಂಬ ಕಷ್ಟ ಅಲ್ವಾ, ಎಷ್ಟು ಎಷ್ಟು ಪ್ರಾಬ್ಲಮ್ಸ್, ನೀವು ಎಷ್ಟು ಕಷ್ಟಪಟ್ಟು ಅದನ್ನು ದುಡ್ದು ನೀವು ತಗೊಂಡಿರ್ತೀರ, ಯಾವುದೇ ಇರ್ಬೋದು ವಸ್ತುಗಳು. ಸೊ ಹಾಗಾಗಿ ಕೇರ್ಫುಲ್ ಆಗಿರಿ. ಲಿಟಿಗೇಷನ್ಸ್ ಆಗುವಂಥ ಚಾನ್ಸಸ್ ಇದೆ, ಸ್ಪೆಷಲಿ ನಿಮ್ಮ ಜಾಗದ ವಿಚಾರವಾಗಿ. ನೀವೇನಾದರೂ ಹೊಸ ಪ್ರಾಪರ್ಟಿ ಬೈ ಮಾಡ್ತಾ ಇದ್ರೆ ಕೇರ್ಫುಲ್ ಆಗಿರಿ. ತುಂಬ ಜನಕ್ಕೆ ನಾನು ಇದು ಪ್ರಿಡಿಕ್ಷನ್ ಕೊಟ್ಟಿರ್ತೀನಿ, ಕನ್ಸಲ್ಟೇಷನ್ ಬಂದಿರೋರ್ಗು ಹೇಳ್ತಿರ್ತೀನಿ, ಹೊಸ ಜಾಗ ತೊಗೊಳ್ಳೋಂಥದ್ದಿದ್ರೆ ಲಿಟಿಗೇಷನ್ ಆಗುವಂಥದ್ದು ಇರುತ್ತೆ. ಸೊ ಕೇರ್ಫುಲ್ ಆಗಿ ಒಂದಲ್ಲ ಒಂದು ಎರಡು ಮೂರು ಅಡ್ವೊಕೇಟ್ಸ್ ಹತ್ರ ಕರೆಕ್ಟಾಗಿ ವಿಶ್ಲೇಷಣೆ ಮಾಡಿಕೊಂಡು ನೀವು ಹೊಸ ಜಾಗಗಳನ್ನ ಖರೀದಿ ಮಾಡಿ ತೊಗೊಳ್ಳೋಂಥದ್ದಿದೆ. ಇದೆಯಾ ಮೇಡಮ್ ಫಸ್ಟ್ ಆಫ್ ಆಲ್ ನನ್ನ ಜಾಗ ಅಂಥದ್ದು ದೊಡ್ಡ ದೊಡ್ಡ ಜಾಗ ತೊಗೊಳ್ಳೋಂಥದ್ದಿದೆ, ಸಣ್ಣ ಸಣ್ಣದಕ್ಕಿಂತನೂ ದೊಡ್ಡ ದೊಡ್ಡದು ಲೈಕ್ ಸಮಥಿಂಗ್ ಲೈಕ್ ಎಕರೆಗಳ ಗಟ್ಟಲೆ ಆ ರೀತಿ ತೊಗೊಳ್ಳೋಂಥದ್ದು ನಿಮ್ಮ ಜಾತಕಗಳಲ್ಲಿದೆ. ಬಟ್ ಏನಂದ್ರೆ ನೀವು ಕರೆಕ್ಟಾಗಿ ಜಾತಕಗಳನ್ನ ವಿಶ್ಲೇಷಣೆ ಮಾಡಿಸಿ, ಜೊತೆಗೆ ಆ ಪೇಪರ್ಸ್ನ ಕರೆಕ್ಟಾಗಿ ಒಂದು ಎರಡು ಮೂರು ಅಡ್ವೊಕೇಟ್ಸ್ ಹತ್ರ ಸೆಕೆಂಡ್ ಒಪಿನಿಯನ್ಸ್ ತೊಗೊಂಡು ನೀವು ಅದನ್ನು ಮೂವ್ ಮಾಡಿ. ಪುನರ್ವಸು ಅವ್ರಿಗೆ ಮಾತ್ರ ವಿಶೇಷವಾಗಿರುವಂಥದ್ದು ಒಂದು ಹೇಳ್ತೀನಿ, ನಿಮ್ಮ ಓಲ್ಡ್ ರಿಲೇಷನ್ಶಿಪ್ ಯಾವುದಾದ್ರೂ ಬ್ರೇಕ್ ಆಗಿಬಿಟ್ಟಿದ್ರೆ, ಕಟ್ ಆಗಿಬಿಟ್ಟಿತ್ತು, ಬ್ರೇಕ್ ಆಗಿಬಿಟ್ಟಿದೆ ಮೇಡಮ್, ಅದು ಮತ್ತೆ ಪ್ಯಾಚಪ್ ಆಗುವಂಥ ಚಾನ್ಸಸ್ ಇದೆ ಈ ಈ ತಿಂಗಳಲ್ಲಿ. ತಾನಾಗೆ ಬರ್ತಾರೆ, ತಾನಾಗೆ ನಿಮ್ಮ ಹತ್ರ ಕನೆಕ್ಟ್ ಮಾಡ್ಕೋತಾರೆ, ತಾನಾಗೆ. ಆ್ಯಕ್ಚುಲಿ ನಾನು ಇಬ್ಬರು ಮೂವರು ಕನ್ಸಲ್ಟೇಷನಲ್ಲಿ ಅವ್ರಿಗೆ ತಿಳಿಸ್ಕೊಟ್ಟಿದ್ದೆ, ಜುಲೈನಲ್ಲಿ ಅವರೇ ಕಾಲ್ ಮಾಡ್ತಾರೆ, ನೀವೇನು ತಲೆ ಕೆಡಿಸ್ಕೊಬಿಡಿ, ಅವರೇ ನಿಮ್ಗೆ ಮೆಸೇಜ್ ಮಾಡ್ತಾರೆ, ಅನ್ ಬ್ಲಾಕ್ ಮಾಡಿಬಿಟ್ಟಿರ್ತಾರೆ, ಅವರೇ ನಿಮ್ಗೆ ಅನ್ಬ್ಲಾಕ್ ಮಾಡ್ಕೊಳ್ತಾರೆ ಅಂತೆಲ್ಲ ತಿಳಿಸ್ಕೊಟ್ಟಿದ್ದೆ. So this is a time.
ಪಾಸ್ಟ್ ರಿಲೇಷನ್ಶಿಪ್ ಯಾವುದೇ ಇರಲಿ, maybe a love or anything, ನಿಮ್ಗೆ ಗೊತ್ತಾಗುತ್ತೆ ಯಾವ ಯಾವ ರೀತಿ ಇರುತ್ತೆ. ಸೊ ನಿಮ್ಮ ಹಳೆ ಯಾವುದಾದ್ರೂ ಸಪ್ರೇಟ್ ಆಗಿರುವಂಥವ್ರು ಯಾಕೆ ಅಂತ ಹೇಳ್ದಿರೋರು ಮತ್ತೆ ಈ ಸಲ ಪ್ಯಾಚಪ್ ಆಗುವಂಥದ್ದು. ಪುಷ್ಯ ನಕ್ಷತ್ರದವ್ರಿಗೆ ಯಾರಾದರೂ ಗಿಫ್ಟ್ ಕೊಡುವಂಥ ಚಾನ್ಸಸ್ ಇದೆ. ಏನಾದರೂ ದುಡ್ಡು ಅಥವಾ ವಾಚ್ ಅಥವಾ ಏನಾದರೂ ಒಂದು ಸ್ವಲ್ಪ ಕಾಸ್ಟ್ಲಿ ಆಗಿರುವಂತಹ ಗಿಫ್ಟು ಲವ್ ಲೈಫಲ್ಲೇ, ಲವ್ ರಿಲೇಷನ್ಶಿಪ್ಪಲ್ಲೇ ವಿಶೇಷವಾಗಿ ನೀವು ಅಟ್ರಾಕ್ಟ್ ಮಾಡ್ಕೊಳ್ತಿದ್ದೀರಾ ಪುಷ್ಯ ನಕ್ಷತ್ರದವರು. ಜೊತೆಗೆ ಆಶ್ಲೇಷ ನಕ್ಷತ್ರದವ್ರಿಗೂ ಅಷ್ಟೇ ಸ್ವಲ್ಪ ಮಟ್ಟಿಗೆ ಪ್ರಾಬ್ಲಮ್ ಎರಡು, ಅಂದರೆ ಪಾಸಿಟಿವ್ನೂ ಇದೆ, ಎರಡು ನೆಗೆಟಿವ್ನೂ ಇದೆ. ಪಾಸಿಟಿವ್ ಥಿಂಗ್ ನಾನು ಆಲ್ರೆಡಿ ತಿಳಿಸ್ಕೊಟ್ಟೆ, ರಿಲೇಷನ್ಶಿಪ್ ವಿಚಾರವಾಗಿ ಹೇಳ್ತಾ ಇದ್ದೆ. ಸೊ ನಿಮಗೂ ಸಹ ಯಾರಾದರೂ ವಾಪಸ್ ಮತ್ತೆ ಪ್ಯಾಚಪ್ ಆಗುವಂಥದ್ದು, ನಿಮ್ಮ ಹುಡುಗಿರಿರ್ಬೋದು ಅಥವಾ ಹುಡುಗ ಇರ್ಬೋದು, anyone whoever is watching, specially Karkataka ರಾಶಿಯವರು ಯಾರೇ ವಾಚ್ ಮಾಡ್ತಿರೋರ್ಗು ಈ ಒಂದು ವಿಶೇಷವಾಗಿರುವಂಥದ್ದು ವಾಪಸ್ ಬರುವಂಥ ಚಾನ್ಸಸ್ ಜಾಸ್ತಿ ಇದೆ. ಹೆಲ್ತ್ ವಿಚಾರವಾಗಿ ಕಣ್ಣು ಇದಾಗುವಂಥದ್ದು, ಮೇ ಬಿ ಇನ್ಫೆಕ್ಷನ್ ಆಗುವಂಥದ್ದು, ಸಮಥಿಂಗ್ ಏನೋ ಒಂದು ಗಾಳಿಯಲ್ಲೇ ಬರುವಂಥದ್ದು ಅಂದ್ಕೊಳ್ಳಿ, ಸಮ್ ಏರ್ ಇನ್ಫೆಕ್ಷನ್ ಅಂದರೆ ಡಸ್ಟ್ ಇನ್ಫೆಕ್ಷನು ಅಥವಾ ಡರ್ಟ್ ಈ ರೀತಿ ಏನೋ ಒಂದು ಹೋಗೋದು, ಇನ್ಫೆಕ್ಷನ್ ಸ್ವಲ್ಪ ಪ್ರೊಲಾಂಗ್ಡ್ ಆಗಿರುತ್ತೆ, ಬೇಗ ಕ್ಲಿಯರ್ ಆಗಲ್ಲ. ಕಣ್ಣಿಗೆ ಸಂಬಂಧಪಟ್ಟಂಗೆ ಪ್ರಾಬ್ಲಮ್ಸ್ ಇದೆ, ಕೇರ್ಫುಲ್ ಆಗಿರಿ. ಹೊರಗಡೆ ಹೋಗುವಾಗೆಲ್ಲ ಆದಷ್ಟು ಶೇಡ್ಸ್ ಆ ರೀತಿ ಹಾಕೊಂಡು ಹೋಗಿ, ಸೊ that ನೀವು ಅದನ್ನು ಅವಾಯ್ಡ್ ಮಾಡ್ಬೋದು ಅಂತ ಹೇಳಿ. ಸರಳವಾಗಿ ಈ ಈ ಒಂದು ಸಮಸ್ಯೆಗಳು ಅಥವಾ ಮೇಡಮ್ ನೀವು ಹೇಳಿದ್ರೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು, ತುಂಬ ಜನಕ್ಕೆ ಅದು ಕ್ವಿಕ್ಕಾಗಿ ಈಸಿ ಅಂತ ಅನ್ಸುತ್ತೆ. ಯಾಕೆಂದರೆ ತುಂಬ ಜನ ಇತ್ತೀಚೆಗೆ ಕಾರ್ಯಕ್ರಮ ನೋಡ್ತಿರೋಂಥವ್ರು, ಕನ್ಸಲ್ಟೇಷನ್ ಬರೋವಂಥವ್ರು ಸುಮಾರು ಅದೇ ಇರ್ತಾರೆ, ಮೇಡಮ್ ನಾನು ಇಷ್ಟಪಡ್ತಿದ್ದೆ ಯಾರೋ ಒಬ್ರನ್ನ, ಬಟ್ ಅವರು ಸಡನ್ನಾಗಿ ಯಾಕೆ ಬಿಟ್ಟು ಹೋದ್ರು ಅಂತಲೇ ಗೊತ್ತಾಗ್ತಿಲ್ಲ, ಯಾಕೆ ನನ್ನಿಂದ ದೂರ ಆದ್ರು ಅಂತ ಗೊತ್ತಾಗ್ತಿಲ್ಲ, ಬಟ್ ಈಗ ನೀವು ಹೇಳ್ತಾ ಇದ್ದೀರಾ ವಾಪಸ್ ಬರ್ಬೋದು, ಅವರೇ ಬರಬಹುದಾ, ಚಾನ್ಸಸ್ ಇದೆ ಖಂಡಿತ. ಯಾಕಂದರೆ it's something very important. Consultation ತೊಗೊಳ್ಳಿ, ಅದ್ರ ಪ್ರಕಾರವಾಗಿ ನಾವು ಚೆಕ್ ಮಾಡಿ ಹೇಳ್ಬೋದು. ನಿಮ್ಗೆ ಕಾಣ್ತಿರೋ ನಂಬರ್ಸ್ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ತಿಳಿಸ್ಕೊಡ್ತಾರೆ ಯಾವ ರೀತಿ ನೀವು ಕನ್ಸಲ್ಟೇಷನ್ ತೊಗೊಳ್ಬೋದು. ಇವಾಗ ವಿಶೇಷವಾಗಿ ಒಂದು ಪರಿಹಾರ ನಿಮಗೆ ನಾನು ತಿಳಿಸ್ಕೊಡ್ಬೇಕು. ತುಂಬ ಜನಕ್ಕೆ ಹನುಮಾನ್ ಚಾಲೀಸ ಗೊತ್ತು, ಆದರೆ ಚಾಂಟ್ ಮಾಡ್ತಿರೋದಿಲ್ಲ. ತುಂಬ ಜನ ಹೇಳಿ ಇತ್ತೀಚೆಗೆ ಸ್ವಲ್ಪ ಎಲ್ಲ ತುಂಬ ಜನ ಹೇಳಿ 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 ಚಾಂಟ್ ಮಾಡಲಿಕ್ಕೂ ಸ್ಟಾರ್ಟ್ ಮಾಡಿದ್ದೀರಾ. ಕರ್ಕಟಕ ರಾಶಿಯವರು ವಿಶೇಷವಾಗಿ ಈ ಎಲ್ಲ ಸಮಸ್ಯೆಗಳಿಂದ ಆಚೆ ಬರಲಿಕ್ಕೆ ಈ ತಿಂಗಳು ಜುಲೈ ತಿಂಗಳಲ್ಲಿ ಹನುಮಾನ್ ಚಾಲೀಸ ಅಟ್ಲೀಸ್ಟ್ ದಿನಕ್ಕೆ ಒಂದು ಸಲ ಚಾಂಟ್ ಮಾಡೋದು ತುಂಬ ಇಂಪಾರ್ಟೆಂಟು. ಮಾಡಿ ನೋಡಿ, ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಮ್ಯಾಜಿಕಲಿ ನಿಮ್ಗೆ ರಿಸಲ್ಟ್ಸ್ ಬರುತ್ತೆ. ಅದರ ಜೊತೆಗೆ ಈ ಒಂದು ಬ್ರೇಸ್ಲೆಟ್ನ ಸ್ಪೆಷಲಿ ಎಜುಕೇಷನ್ ಮಾಡ್ತಿರೋಂಥ ಮಕ್ಕಳು, ಯಾಕಂದರೆ it's a very important step. July ಎರಡು ಸಾವಿರದ ಇಪ್ಪತ್ತೈದಲ್ಲಿ ತುಂಬ ಡಿಸಿಷನ್ ಮೇಕಿಂಗ್ ಇದೆ ಅಲ್ವಾ. ನೀವು ಇಲ್ಲೇ ಇಂಡಿಯಾದಲ್ಲೇ ಓದ್ತಿದ್ದೀರಾ, ಹೊರಗಡೆ ಓದ್ತಾ ಇದ್ದೀರಾ, ಪ್ರತಿಯೊಂದು ಡಿಸಿಷನ್ಸ್ ತೊಗೊಳೋದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಎಜುಕೇಷನ್ ಮಾಡ್ತಿರೋಂಥ ಮಕ್ಕಳಿಗೆ may be M B B S ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, whatever the combination you take, ಯಾವುದೇ ಇರಲಿ ಎಜುಕೇಷನ್ ಮಾಡ್ತಿರೋಂಥ ಮಕ್ಕಳಿಗೆ, ಇಲ್ಲ ಹೈಯರ್ ಎಜುಕೇಷನ್ನು ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಿದ್ದೀರಾ, ಪ್ರತಿಯೊಬ್ಬರು ಸಹ ಈ ರೀತಿಯಾದೊಂದು ಬ್ರೇಸ್ಲೆಟ್, ಹೆಣ್ಮಕ್ಳಾದ್ರೆ ಲೆಫ್ಟ್ ಹ್ಯಾಂಡ್, ಗಂಡು ಮಕ್ಕಳಾದ್ರೆ ರೈಟ್ ಹ್ಯಾಂಡ್, ಜುಲೈ ತಿಂಗಳಲ್ಲಿ ಹಾಕೊಳ್ಳೋದು ತುಂಬ ಇಂಪಾರ್ಟೆಂಟು. ತುಂಬ ರಿಸಲ್ಟ್ಸ್ ಪ್ರೊಟೆಕ್ಟ್ ಆಗ್ತೀರಾ ಮತ್ತು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆ ರಿಸಲ್ಟ್ಸ್ ಬರುತ್ತೆ. ನೀವೇನು ಅನ್ಕೊಂಡಿದ್ರೆ ಡಿಸೈರಬಲ್ ಮೇನ್ ಅಲ್ವಾ, ನಾನು ಅನ್ಕೊಂಡಿದ್ದು ನನಗೆ ಆಗಬೇಕು, ಅದೇ ಇಂಪಾರ್ಟೆಂಟ್. ಎಲ್ಲ ಏನೇ ನಾನು ಅನ್ಕೊಂಡ್ಬಿಟ್ಟು ಈ ಕಾಲೇಜಲ್ಲಿ ನಂಗೆ ಸೀಟ್ ಸಿಕ್ಬಿಡ್ಲಪ್ಪ ಅಷ್ಟೇ ಸಾಕು, ಅಥವಾ ಈ ಈ ಒಂದು ಈ ಒಂದು ಕಂಪ್ನಿಯಲ್ಲಿ ನಂಗೆ ಕೆಲಸ ಸಿಕ್ಬಿಡ್ಲಪ್ಪ ನಂಗೆ ಅಷ್ಟೇ ಸಾಕು ಒಂದು ಅನ್ಕೊಂಡಿದ್ದಾದಾಗ ನಿಮ್ಗೆ ಅದರಲ್ಲಿರುವಂತಹ ಸಂತೋಷ, ತೃಪ್ತಿ ತುಂಬಾ ಏನು ಯಾವುದಕ್ಕೂ ನೀವು ಹೋಲ್ಸೋಕ್ಕಾಗೋದಿಲ್ಲ ಅಲ್ವಾ. ಸೊ ಅದೇ ರೀತಿಯಲ್ಲಿ ನಾನು ಸಹ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ನಿಮ್ಮ ಎಲ್ಲ ಇಷ್ಟ ಏನು ಇಷ್ಟಾರ್ಥಗಳೆಲ್ಲ ಸಿದ್ಧಿ ಆಗಲಿ ಅಂತೆಲ್ಲ ಹೇಳಿ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.